ಯಾನನ್ ಕೆಟ್ಟ ನನ್ ಸಾವ್ತಿನೋ ಕಾಣೆ. ದಂಟ್ ದಂಟ್ನ ಇರ್ದಾಳ ಅವಳ ಕೈ ಸೇದಾಗ ಅವಳ ಬಾಯಿಗುಳ ಬೀಳ. ಹಾ, ತಿಂದ ಬಾಯಿಗುಳ ಬೀಳ. ಅವಳ ಕೈ ಕರಿನಾಗ್ರ ಕಚ್ಚ, ಅವಳು ಬರ್ಬಾರ್ದು ಬರ, ಅವಳು ಪ್ಲೇಗ್ ಗಂಟೆ ಹೇಳ. ಹಾ, ದಂಟ್ ದಂಟ್ನ ಇರ್ದಾವಳ ಎಲ್ಲನೂ ಎಳೆ ಸೊಪ್ಪ. ತಡಿ, ಎಳೆ ಸೊಪ್ಪು ಮಸಪ್ ಬರಿ ಸೊಪ್ಪು ಮಾಡ್ಕೊಳ್ಳೋಣ ಅಂತ ನಾನು ಬಿಟ್ಟಿದ್ರೆ ಎಲ್ಲಾನು ದಂಟ್ ನಟ್ನ ಇರ್ದಾವಳ ಅವಳ ಬಾಯಿಗೆ. ಅವಳ ಬಾಯಿಗೆ ಮಣ್ಣಾಕ, ಅವಳ ಬಾಯಿ ಮಣ್ಣಾಕುರೆ, ಅವಳು ಬರ್ಬಾರ್ದು ಬರ. ಅವಳ ಎಣೆ ಎಂಟ್ ಕಾಲ ಇರ್ಸ ಅವಳಿಗೆ, ಅವಳ ಎಣೆ ಎಣೆ ಹಬ್ಬಾಕ್ಲೋಗ, ಅವಳು ಬರ್ಬಾರ್ದು ಬರ. ಹಾ, ಅವಳು ಪ್ಲೇಗ್ ಗಂಟೆ ಹೇಳ, ಅವಳ ಕಾಲ್ರ ಬರ, ಆ ರೋಗ ಬರ, ಈ ರೋಗ ಬರ. ಹಾ, ಬೇದಾಗ ಅದೇ ಎಲೆ ಸೊಪ್ಪ ಚೆನ್ನಾಗಿತ್ತು ಅಂತ ಬಿಟ್ಟಿದ್ರೆ ಎಲ್ಲಾನು ದಂಡ್ ದಂಟ್ನ ಇರ್ದವಳಲ್ಲ ಕಂತ್ರಿ ಮುಂಡೆ. ನಾನು ಅಂತ ಬಾರೇ ಕಂತ್ರಿ ಮುಂಡೆರ, ನಿಮ್ಗೆ ಮಾಡ್ಕೊಡ್ತೀನಿ, ಚೋಮಾರಿ ಮಾಡಿ ಕಳಿಸ್ತೀನಿ. ನಾನು ಅಂತ ಬರ್ರೆ ಇಲ್ಲಿ ಗಂಟ ಕೆರ್ದಲ್ಲಿ ಹೊಡಿತೀನಿ. ನನ್ನ ಬದುಕು ಮುಟ್ಟಕ ನಿಮ್ಗೆ ಎಷ್ಟೇ ಧೈರ್ಯ ಇತ್ತು ಕಂತ್ರಿ ಮುಂಡೆರ. ಕೆಂಪಕ್ಕ ಇಷ್ಟ ಸುಮ್ಮನೆ ಆಯ್ತಳೆ ಅಂತ ಅನ್ಕೋಬೇಡಿ ಕೆಟ್ಟ ಮುಂಡೆರ. ನನ್ನ ಬದುಕು ಮುಟ್ಟಿದ್ರಲ್ವೇ, ನಿಮ್ಮನೆ ಹಾಳಾಗೋಗ್ಬೇಕು, ಹಂಗ್ ಮಾಡ್ತೀನಿ. ಹೋಯ್ತೀನಿ ಹೋಯ್ತೀನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಕೋಳಿ ಕುದುರ್ ಬರ್ತೀನಿ ಮುಂಡೆರ, ನಿಮ್ಗೆ ಮಾಡಿಸ್ತೀನಿ ದೇವ್ರಿಗೆ. ದೇವ್ರು ಮಾಡ್ಬಿಟ್ಟು ನಿಮ್ ಇಲ್ಲ ಅನ್ನಂಗ್ ಮಾಡಿಸ್ತೀನಿ ಕೆಟ್ಟ ಮುಂಡೆರ. ಯಾರಕ್ಕ ಹಿಂಗ್ ಬೈತಾ ಇದೆಯಲ್ಲ ಕೆಂಪಕ್ಕ, ಯಾರು ಹಿಂಗ್ ಬೈತಾ ಇದೆಯಲ್ಲ? ನೋಡೆ ಜಯ, ಯಾನ ಸಾವ್ತಿನೋ ಕಾಣೆ, ನಂದೆಲ್ಲ ದೊಂಟು ಸ್ವಲ್ಪ ಒಂದು ಬುಡ್ದಂಗ್ ಕಿತ್ತವಳಲೆ. ಆ ದೊಂಟು ಈಗ ಮೊನ್ನೆ ಹಾಕಿ ಗೊಬ್ಬರ ಹಾಕಿ ನೀರು ಎಲ್ಲ ಕಷ್ಟ ಬಿದ್ದಿದ್ರೆ ದೊಂಡ್ ದೊಂಟ್ನ ಇರ್ದವಳಲ್ಲ ಕೈ ಸೇದೋಗ. ಹೋಗಿ ಚೆನ್ನಾಗಿ ಹೋಗಿ ಕೆಟ್ಟ ಮುಂಡೆರು. ಮನೆ ನಮ್ದ್ರಲ್ಲೂ ಹಂಗೆ ಕಣಕ್ಕ. ಕೊತ್ಮರಿ ಸೊಪ್ಪು ಹಾಕೊಂಡಿದ್ದೀನಿ ಇತ್ತೊಳಗೆ, ಇಷ್ಟೇ ಇಷ್ಟು ಕೊತ್ಮರಿ ಬೀಜ ಇದ್ದ ಅಂತ ಹಾಕೊಂಡಿದ್ರೆ ಯಾನನ್ ಸಾವ್ತಿನೋ ಕಣ, ಅದ್ನು ಕಿತ್ತವಳಲ್ಲಕ್ಕ. ಅಯ್ಯೋ ಈಗಂತೂ ಕೆಟ್ಟ ಮುಂಡೆರು ಏನ್ ಪಾಠ ಆಗ್ಬಿಟ್ಟವ್ರೆ ಅಂದ್ ಇತ್ಲು ಮುತ್ಲೆ ಹುಡುಕ್ತಾರೆ ಕಣಕ್ಕ. ಅಯ್ಯೋ ಕಣವ, ಕೆಟ್ಟ ಮುಂಡೆರ್ ನೋಡವ ಹೆಂಗಿತ್ತು ಗೊತ್ತೇನವ ಸೊಪ್ಪು ಎಲ್ಲಾನು ಕಿತ್ಬಿಟ್ಟವ್ರೆ ಕಣವ. ಅವ್ರ ಬಾಯಿಗೆ ಮಣ್ಣಾಕುರೆ, ಅವ್ರ ಬಾಯಿಗೆ ಮಣ್ಣಾಕುರೆ. ಸೋಪಾರ್ ಮುಂಡ್ಯಾರು ಇತ್ತಿನದ ಅತ್ತಿನವರು. ಹಾ, ನನ್ ಸೊಪ್ಪಿನದ ಅತ್ತಿನವ್ರೆ ಕಂತ್ರಿ ಮುಂಡ್ಯಾರ. ಹಾ, ನಿಮ್ಗೇನ್ ಒಳ್ಳೇದಾಗದ ನಿಮ್ಗೆ ಬರ್ಬಾರ್ದು ಬಂದೈತಿರಿ ಮುಂಡ್ಯಾರ ನೀವು. ಹಾ, ನನ್ ಸೊಪ್ಪಿನ ನಂದನ್ ತಿನ್ನಿವ್ರೆ ಕಂತ್ರಿ ಮುಂಡ್ಯಾರ. ಯಾನನ್ ಸೌತಿನ ಕಣೆ ನಮ್ದ್ರಲ್ಲಿ ದೊಡ್ಡ ಸೊಪ್ಪು ಕಿತ್ಕೊಂಡವಳಲ್ಲ ಕಾಳಕ, ಎಷ್ಟ್ ಚೆನ್ನಾಗಿ ತಗೋತೇನೆ ಎಳೆ ಸೊಪ್ಪು. ನಾನು ಒಂದ್ ದಿವಸ ಬರೀ ಸೊಪ್ಪು ಹಾಕಿಸ್ಕೊಂಡು ಉಣ್ಬೇಕು ಅಂತ ಮಡಿಕೊಂಡಿದ್ರೆ ಬಿಟ್ಕೊಂಡಿದ್ರೆ ಕಿತ್ಕೊಂಡು ಹೋಗೋಳ ಬಾಯಿಗೆ ಮಣ್ಣಾಕ. ಅವಳು ಎಣ ಎಂಟ್ಕಾಲ ಎರ್ಸ, ಅವಳು ಬರ್ಬಾರ್ದು ಬರ, ಅವಳ ಕಾಳನ್ನ ಕಾಕ ಹಾಕೊಂಡೋಗ. ಅವಳಿಗೇನೆ ಬಂದಿದ್ದು? ಹಾ, ಕಂತ್ರಿ ಮುಂಡೆ ಹಾಕೊಂಡು ನೀರು ಉದಿರೊಳಂಗ್ ಬಂದ್ ಕಿತ್ಕೊಂಡು ಹೋಗೋಳ ಏನೋ ಸಾವ್ತಿನ ಕಣೆ. ಯಾ ಗುಡ್ಸಟ್ಟಿನಕ್ಕ ನಿನ್ ತೋಟಕ್ಕೆ ಕೈ ಹಾಕೊಳ್ಳಲ್ಲ. ಅಯ್ಯೋ ಶಿವನೇ ಕೆಟ್ಟ ಹೋಗು, ಮುಂಡ್ಗೇನ್ ಬಂದಿತ್ತು ಕೆಟ್ರೋಗ. ಅಯ್ಯೋ ಶಿವನೇ ಹೋಗು. ಅಯ್ಯೋ ಕೆಟ್ಟ ಮುಂಡೆರೋ ಕಣವ, ನಮ್ಮಂಗೆ ಇದ್ದಾರವ ಎಲ್ಲ ಜನ. ಅಯ್ಯೋ ಇತ್ಲು ಮುತ್ನೆ ಹುಡುಕ್ತಾರೆ, ಅದನ್ನ ಇದನ್ನ ಕೇಳ್ತಾರೆ, ಕದ್ದು ಕದ್ದು ಪಾಠ ಆಗ್ಬಿಟ್ಟವ್ರೆ ಕಣವ ಹೊಸಿ ಜನ ನಮ್ಮೂರೊಳಗೆ. ಏನ್ ಮಾಡಿ ಅವ ಚೆನ್ನಾಗಿ ಉಗಿ ಉಗಿಯೋದೊಂದ್ ಕಣ್ಲ ಕಳಕ. ಒಯ್ತೀನಿ ಮಾರಿಗುಡಿಗೆ ಹೋಯ್ತೀನಿ, ಕೋಳಿಯ ಕೂದ್ಬಿಟ್ಟು ದೇವ್ರ ಮಾಡಿ ಬರ್ತೀನಿ, ಅವಳು ಮಾಡಿಸ್ತೀನಿ ಅವತ್ತ. ಅವಳೇನು ಕಿತ್ಬಿಟ್ಟು ನನ್ ಬದುಕ ಮುಟ್ಬಿಟ್ಟು ಬಚಾವಂಗವಳೆ ಅಂತ ಅನ್ಕೊಂಡಿದ್ದಾಳೇನೋ, ಮಾಡ್ಕೊಂಡ್ಬಿಟ್ರೆ ಅರ್ಧೋಯ್ತು ಅನ್ಕೊಂಡಿರ್ಬೇಕು. ಮಾಡ್ತೀನ ಮುಡ್ಗೆ. ಇದೇನಕ್ಕ ತಿನ್ನೋ ಸೊಪ್ಪುವೆ ದೇವ್ರ ಮಾಡ್ತೀನಿ ಅಂತೀಯಲ್ಲಕ್ಕ ನೀನು ಕೆಂಪಕ್ಕ, ಹೆಂಗಕ್ಕ ಕತೆ? ಯವ್ವ ಶಿವನೇ ಕೆಟ್ಟ ಹೋಗು. ಯೋ ಇವ ಸೊಪ್ಪು ಮುಟ್ಟಿದಳು, ಅಳಕಿ ನನ್ ಮುಟ್ಟಾಳೆ ಕಣೆ. ಆ ಮುಂಡು ಬಿಟ್ಟಾನೆ ಆ ಮುಂಡೆ ನೀವತ್ತ ಅವಳು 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 ಸಾಯ್ ಅವಳಿರ್ಬೇಕಿಲ್ಲ ನಾನಿರ್ಬೇಕ ಮುಂಡೆ. ಕೆಟ್ಟ ಮುಂಡೆ ನಾನು ಅಂತ ಬಂದೆ ಬಿಡ್ತೀನಿ ಅವಳ, ಇಲ್ಲ ಅಂತಂದ್ರೆ ಆ ಮುಂಡಕ್ಕೆ ಸರ್ಯಾಗಿ ಮಾಡ್ಕೊಡ್ತೀನಿ, ಒಯ್ತೀನಿ. ಕೋಳಿಯ ಕೂದ್ಬಿಟ್ಟು ದೇವ್ರ ಮಾಡ್ಬಿಟ್ಟು ಬಂದ್ರೆ ಅವಳಲ್ಲೇ ಅಲ್ಲೇ ಹೊರ್ಗೋಬೇಕ ಮುಂಡೆ, ಹಂಗ್ ಮಾಡ್ತೀನಿ. ಉಕ್ಕಣಕ್ಕ ಮಾಡಕ್ ಹಂಗ್ ಮಾಡಿದ್ರೆ ಮುಂಡೆ ಕಣ ಬುದ್ಧಿ ಕಲಿಯೋದಿಲ್ಲ ಅಂದ್ರೆ ಇವತ್ ನೀನ್ ಇದ್ದಾವತ್ತ ಸೊಪ್ಪು ಕಿತ್ತವ್ರೆ, ನಾಳೆ ಇನ್ನೊಂದ್ ಕೇಳ್ತಾರೆ, ಮತ್ ನನ್ನ ನಾಡ್ದು ಮತ್ತೊಂದ್ ಕೇಳ್ತಾರೆ. ಬಿಡ್ಬೇಡ ಕಣಕ್ಕ ಮುಂಡೇರ್ನ, ಸರಿಯಾಗಿ ಮಾಡಕ ಮುಂಡೇರ್ಗೆ. ಮಾಡ್ತೀನಿ ಕಣವ ಜಯ, ಮಾಡ್ದೆ ನಾನು. ನನ್ ಕೆಂಪಕ್ಕ ಕಣವ, ನಾನು ಒಬ್ರು ಸುದ್ಗೋಗ ನನ್ನ ಸುದ್ದಕ್ ಬಂದ್ರೆ ನಾನು ಬಿಡ್ತೀನಿ ಅನ್ಕೊಂಡಿದಾರವ ಅವರು. ಮಾಡ್ಕೊಡ್ತೀನಿ ಮುಂಡೇರ್ಗೆ, ಮುಂಡೇರ್ಗೆ ಬಿಡ್ತೀನಿ ಅನ್ಕೋಬೇಡ ಅವ್ರನ್ನ. ಅಯ್ಯೋ ದೇವ್ರೆ, ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಕೆಂಪಕ್ಕೊಂದ್ ಸೊಪ್ಪು ಮುಟ್ಟದ್ನಲ್ಲಪ್ಪ ನಾನು. ದೇವ್ರು ಬೇರೆ ಮಾಡ್ತೀನಿ ಅಂತಾಳೆ. ಅಯ್ಯೋ ಹೋಗಿ ಕೆಂಪಕ್ಕ, ತಿನ್ನ ಮಾಲೆಲೋ ಬಾಯಿ ಚಪ್ಲಕ್ಕೆ ಕೆತ್ಕೊಂಬಿಟ್ರಂಗವಳೆ. ಬಿಡತ್ತಾಗೆ ಏನ್ ಮಾಡಿ ಬೈಯತ್ತಾಗೆ ಬೈದು ಸುಮ್ನಾಗತ್ತಾಗೆ. ದೇವ್ರು ಪೂರು ಅಂತ ಯಾಕೆ ಮಾಡಕ್ ಹೋದಿ? ಅಯ್ಯೋ ಯವ್ವ.
ತಿನ್ನ ಮಾಲು ಅಂತ ಇತ್ಕೋತಾಳೆ ಕಣಕ. ಕಣಕ, ನನಗೆ ಇನ್ನೊಂದು ಕೈತಾಳೆ ಕಣಕ. ಬಿಡಕಲ್ದೇನಕ್ಕ ನೀನು? ಮುಂಡೆನ್ ಬಿಡ್ತೀನಿ ಅನ್ಕೊಬೇಡ ಕಣಕ ನಾನು. ಮಾಡಿ ರಕ್ತವ ಕಕ್ಕಿಸಿ ಅವನ ಮುಂಡೆನ ಸಾಯಿಸ್ತೆ ಹೋದ್ರೆ ನನ್ನ ಹೆಸರನ್ನ ಕೆಂಪಕ್ಕ ಅಂತ ಕರಿಬೇಡ ಕಣಕ ನೀನು ಕಣಕ ಇನ್ನೊಂದ್ಸಲಿ. ಯವ್ವ, ರಕ್ತ ಕಕ್ಕು ಸಾಯಿಸಿಯ? ಅಯ್ಯೋ, ಶಿವನೇ ಕೆಟ್ಟೆ ಹೋಗತ್ತದೆ. ಅಯ್ಯೋ, ಏನಾರ ಮಾಡ್ಕೊ ಹೋಗವ. ಅಯ್ಯೋ, ಕಿತ್ತಿರೋರ್ಗೆ ಆಯ್ತದೆ, ಕಿತ್ ನನ್ನ ಸೌತಿಗೆ ಆಯ್ತದ ಹೋಗು. ಏನ್ ಮಾಡಿ ಮಾಡೋಗು, ಏನ್ ಮಾಡಕ್ಕದತ್ತು? ಎಲ್ಲ ಬಾಯ್ ಚಪ್ಲಕ್ಕೆ ಕಿತ್ಕೊಬಿಟ್ಟವಳೆ ನೋಡ್. ಸುಮ್ಮನೆ ಯಾಕೆ ಕೋಳಿ ಗೀಳಿ ಅದು ಇದು ಅಂತ ಸುಮ್ಮನೆ ಯಾಕೆ ಖರ್ಚು ಮಾಡಿ? ಆದ್ರೂ ನಾ ಕಡೆ ಒಂಟೆ ಹೋಗ್ಲಿ ಕಣಕ. ಮನೇಲಿ ಯಾಕೆ ಕೋಳವೆ ಕೂದ್ಬಿಟ್ಟು ಹೆಂಗುವೆ ಅದ ಕೋಳಿ ಬರ್ತೀನಿ ಎಷ್ಟು ದಿನ ಆಗದೆ. ಕೂದ್ಬಿಟ್ಟು ನಾವು ಸಾರು ಮಾಡ್ಕೊಂಡು ಉಣ್ಣೋದು. ದೇವ್ರು ಮಾಡೋದ ಮುಂಡೆಗೆ ಮುಂಡೆಗೆ ರಕ್ತಕಾರ ಸಾಯ್ಬೇಕಾ ಮುಂಡೆ ಹಂಗ್ ಮಾಡ್ತೀನಿ. ಅಯ್ಯೋ, ಶಿವನೇ ಕೆಟ್ಟೆ ಹೋಗತ್ತದೆ. ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಈ ಸೊಪ್ಪು ಇವು ಅಮ್ಮನ ಸೊಪ್ಪು ಮುಟ್ಟದ್ನಲ್ಲಪ್ಪ ನಾನು ಇವತ್ತ. ಮತ್ತೆ ಆ ಕಡೆ ಕೆತ್ತಿದ್ನ ಕಣೆ, ಇವಳು ಸಮಾಧಾನನೇ ಆಗವಲ್ಲು. ಏನೇ ಕಳಿ ಹಂಗೆ ಗೊಣಿಕೋತಿಯಲ್ಲ? ಅಯ್ಯೋ, ಏನಿಲ್ಲ ಕಣ್ ಕೆಂಪಕ್ಕ. ಅಯ್ಯೋ, ನಮ್ದ್ರಲ್ಲವೇ ಮನೇಲಿ ಯಾರೋ ಒಂದ್ 20 ಕಾಯಿ ಕದ್ಬಿಟ್ಟವ್ರೆ ಕಣಕ್ಕ. ಎಲ್ಲಾನು ಒಂದ್ ಕಾಕಟ್ ಮಾಡ್ಬಿಟ್ಟು ಬಂದಿದ್ದೀನಿ. ಯಾನನ್ ಸೌತಿನ ಕಣೆ ಕಾಯಿ ಕದ್ಬಿಟ್ಟವಳಲ್ಲಕ್ಕ 20 ಕಾಯ. ಒಂದ್ ಏನೋ ಚೀಲದೊಳಗೇನೋ ಏನ್ ತಗೊಂಡೋಗಿದ್ಲು ತುಂಬ್ಕೊಂಡ್ ಬಂದವಳೆ ಕಣಕ್ಕ. ಹೊಟ್ಟೆ ಎಲ್ಲ ಉರಿತದೆ. ಕುರಂಬಾಳೆನೆಲ್ಲ ಒಂತಕ್ ಹಾಕಿದ್ದೆ, ಕುರಂಬಾಳೆನೆಲ್ಲ ಕಟ್ಬಿಟ್ಟವ್ರೆ. ಅಯ್ಯೋ, ಅವ್ರ ಮನೆಯೊಳಗೋಗ ಯಾರು ತಗೊಂಡ್ರ ಕಣೆ ಕಣಕ್ಕ. ಚೆನ್ನಾಗಿ ಉಗಿಯಕ್ಕಿಲ್ಲ ಕಣಕ್ಕ. ನೀನು ಒಂದ್ ಕೋಳಿ ತಗಬಾ. ದೇವ್ರ ಅಂದ್ರೆ ಕೂಯ್ಬಿಟ್ಟ ಮುಂಡೆ ಯಾರ ಸಾಯ್ತಾನ ಮುಂಡೆನ ಮುಂಡೆನ ಹಿಂಗ್ ಬಿಟ್ಟಿದ್ರೆ ಇನ್ನೊಬ್ರು ಬದುಕು ಹಿಂಗೆ ಹಾಳು ಮಾಡ್ತಾರವ್ರು. ನಾನು ಎಂತ ಚಂದಕ್ಕೆ ದೊಂಟು ಬಿತ್ತಿ ಕಟ್ಟಿ ಮಾರಣ, 1 ರೂಪಾಯಿ ಕಂತೆ ಅಂದ್ರು ಯಾರು ತಗೋತಾರೆ ಮಾರಣ ಅಂತ ನಾನು ಅನ್ಕೊಂಡಿದ್ರೆ ಈ ಕೆಟ್ಟ ಮುಂಡೆರು ನನ್ ತೋಟದಲ್ಲೇ ಆ ಕೈ ಹಾಕವ್ರಲ್ಲ. ಮುಂಡೆ ಬಿಟ್ಟನ್ನೇ ಬಿಟ್ಟನ್ ನಾನು ಮಾಡ್ತೀನ ಮುಂಡೆರ್ಗೆ. ಬಿಡ್ಬೇಡ ಕಣಕ್ಕ, ಮಾಡು ಮಾಡು. ಮುಂಡೇರ್ನ ಸಾಯ್ಬೇಕು, ಅಲ್ಲಿ ಗಂಟ ಬಿಡ್ಬೇಡ ನೀನು. ಯಾಕಕ್ಕ ಕೆಂಪಕ್ಕ ಅಷ್ಟಿಂದ ಬೈತ್ಲೇ ಇದೆಯಲ್ಲಕ್ಕ, ಏನಾಯ್ತಕ್ಕ? ಅಯ್ಯೋ ಗೌರಿ ಬಾರವ, ನೀನ್ ಬಂದ ಬಾ. ಯಾನನ್ ಸಾತಿನ ಕಣೆ ಸೊಪ್ಪ ಕಿತ್ಬಿಟ್ಟವಳವ ನಂದ್ರೊಳಗೆ. ಯಾರು ಇತ್ತಾಗ ಬಂದಿದ್ ನೋಡ್ದೇನವ, ನಿಮ್ದು ಇಲ್ಲೇ ಅಲ್ವೇ ಮನೆ? ಈ ಅಕ್ಕ ಈ ಕಡೆಗೆ ಯಾರು ಬಂದಂಗ ಆಗಿಲ್ಲ ಕಣಕ್ಕ. ಒತ್ತಾರ್ಲೆ ಒಟ್ನಲ್ಲಿ ಕಾಳಕ್ಕ ಇಲ್ಲಿ ಬಂದು ಹೋದಂಗಿತ್ತು. ಒಟ್ನಲ್ಲಿ ಬಂದ್ ಕಾಳಕ್ಕ ನೀನ್ ಬಂದಿದೆ ಅಲ್ವೇ ಈ ಕಡೆಗೆ? ಇದೇ ಎಣ್ಣೆ ಮಗ ಹಿಂಗಂತಿದಿ, ನಾನೆಲ್ ಬಂದಿದ್ದವ ಈ ಕಡೆಗೆ? ನಾನೆಲ್ಲವ ಅಯ್ಯೋ ತಾಡ್ತಕ್ ಹೋದವಳು ಈಗ ಬರ್ತಾ ಇದ್ದೀನಿ. ಯಾರೋ ನಮ್ದ್ರೊಳ ಒಂದ್ 20 ಕಾಯಿ ಕದ್ಬಿಟ್ಟವ್ರೆ, ಯಾರು ಅಂತ ಗೊತ್ತಿಲ್ಲ. ಉಗ್ಯಾನ ಅಂತ ಊರೊಳಗೆ ಬಂದಿದ್ದೀನಿ ಕಣವ ನಾನು ಈಗ. ಅಯ್ಯೋ, ನಾನು ನಿನ್ನ ಎಲ್ಲಿ ಯಾರು ಹೋಯ್ತಿದ್ರು ಕಣಕ್ಕ ನಿನ್ನಂಗೆ ನಾನು ನೀನು ಅನ್ಕೊಂಡೆ. ಅಯ್ಯೋ, ಯಾರೋ ಬೇರೆ ಇರ್ಬೇಕು ಬಿಡು ಕಣೆ ಕಣವ. ನಾನು ಒಟ್ನಲ್ಲಿ ಬೆಳಗಿನ ಜಾವದಲ್ಲೇ ಹೋದೆ ಕಾಯಿ ತುಂಬ್ಕೊ ಬರೋಣ ಅಂತ. ನಾನು ನೀನ್ ನೋಡಿಲ್ಲ ಬಿಡವ, ಯಾರನ್ನೋ ಬೇರೆ ನೋಡಿರ್ಬೇಕು. ನಾನು ಯಾಕೆ ಬರೋಣ ಇವ್ರಲ್ಕೆ? ಲೇ ಕಾಳಿ, ನೀನೇನಾರ ಕಿತ್ತಿದ್ರೆ ನಿಜ ಒಪ್ಕೊಬಿಡ ಮೇಲೆ. ನಾನು ಸರಿ ಇಲ್ದೋಳ ಮೇಲೆ ಗೊತ್ತಲ್ಲ ನನ್ನ ಬಗ್ಗೆ ನಿನ್ಗೆ. ಕೆಂಪಕ್ಕ ಗೊತ್ತಿದ್ದು ಗೊತ್ತಿದ್ದು ನಿನ್ ಗದ್ದೆ ನಾನು ನಿನ್ ಮಾಲು ಕೈಯಾಕನಕ್ಕ ನಾನು ಯಾವತ್ತಾರ ಕಂಡಿದ್ದೇನಕ್ಕ ನೀನು? ಅಯ್ಯೋ ಯಕ್ಕ, ನಿಯತ್ತು ಅಂದ್ರೆ ನಾನು, ನಾನು ಅಂದ್ರೆ ನಿಯತ್ತು. ನಾನು ಯಾವತ್ತೂ ಇನ್ನೊಬ್ರು ಇದ್ರೊಬ್ರು ಇನ್ನೊಬ್ರು ವಸ್ತುಗೆ ಆಸೆ ಪಟ್ಟೋಳಲ್ಲ ಕಣಕ್ಕ. ಆಸೆ ಪಟ್ಟು ಇಲ್ಲ, ಪಡೋಳು ಅಲ್ಲ ನಾನು. ನಾನು ಕಿತ್ತಿಲ್ಲ ಕಣಕ್ಕ. ಕಿತ್ತಿದ್ರೆ ನಾನು ಕಿತ್ತಿದ್ದೀನಿ ಕಣಕ್ಕ ಅಂತ ಒಪ್ಕೊಳ್ಳಿನಿ. ಬಾರಕ್ಕ ಬೇಕಾರೆ ನಮ್ ಕಿರೆ ಮಾಡಿಲ್ಲಯ್ಯ ಸೊಪ್ಪದೆ ಬೇಕಾ ಕುಯ್ಕೊಟ್ಟನ ಬಾ ನಿನ್ಗೆ. ಓ ನಮ್ಮ ಮಾಡಿಲ್ಲ ಅದೇ ಕಣೆ ಕಿರೆ ಕಿರೆ ಸೊಪ್ಪು. ನಾನು ದಂಟೊಂದು ಎಳೆ ಸೊಪ್ಪು ಅಂತ ಬಿಟ್ಕೊಂಡಿದ್ದೆ. ಏನನ್ ಸೌತಿನೋ ಕಣೆ ಕಿತ್ತವಳೆ. ನಮ್ಮ ಮನೆ ಮುಂಡೆಗೆ ಅಷ್ಟು ಬಗ್ಗಿತೀನಿ, ಅಷ್ಟು ಉಗಿತೀನಿ. ಜ್ಞಾನ ಮಾಡ್ಗೆ ತೋಟ ಕಡೆಗೆ ಒಯ್ತಾರೆ ಬರ್ತಾರೆ ಅಂತ ಎಷ್ಟು ಉಗಿತೀನಿ ನಮ್ಮ ಮನೆ ಲಕ್ಷ್ಮಿಗೆ. ಒಂಚೂರಾರ ಒಂಚೂರಾರ ನನ್ನ ಮಾತ ಕೇಳಳೆ. ಹಾ ಹಿಂಗೆ ಬತ್ತು ಮನೆ ಬದುಕನೆಲ್ಲ ಹಿಂಗೆ ಹಾಳು ಮಾಡ್ಬಿಟ್ಲು ಕಂತ್ರಿ ಮುಂಡೆ. ನೀನ್ ಕದಿಲ್ಲ ತಾನೇ ಮಾಹಿತಿ ಇವತ್ತ ಮತ್ತೆ ಹೋಗಿ ದೇವಸ್ಥಾನಕ್ಕೆ ಮುಂಡಗ್ ಮಾಡಿಸ್ಬಿಟ್ಟೆ ಬರ್ತೀನಿ. ಮಾಡ್ಸಕ್ಕ ಮಾಡ್ಸು, ಕಿತ್ತಿರೊಳಗಾಗ್ಲಿ ಮಾಡ್ಸಕ್ಕ, ಮುಂಡೆ ಮುಂಡೆಗಾಗ್ಲಿ ಮಾಡ್ಸು ಕೆಟ್ಟ ಮುಂಡಿ. ಯಾಕ ಸೊಪ್ಪದೆಲ್ಲ ಕೊಟ್ಟಿಯಾ? ಒಂದ್ ಕಟ್ ಕೊಡು, ದುಡ್ಡು ಕೊಡ್ತೀನಿ ಕಣ. ಇನ್ನೇನವ ಪುಕ್ಸಟೆ ಕೊಡನೆ? ಅಲ್ಲ, ಬಕ್ಸೇದ ಬಾವಿಯಿಂದ ನೀರ್ ಸೇದಿ ಊದಿ ಇನ್ನ ನೀನ್ ಪುಕ್ಸಟೆ ಕೊಡ್ತೀನಿ ಅನ್ಕೊಂಡಿದ್ಯಾ? ತತ್ತ ದುಡ್ಡ ಬೇಕಾರೆ ಒಂದ್ ಕಂತೆ ಕಿತ್ಕೊಟ್ಟಾನ.
ನನ್ಗೆ ಎರಡು ಹೀರೆಕಾಯಿ ಕೊಡಮ್ಮ, ಎರಡು ಹೀರೆಕಾಯಿ ಕೊಡು, ದುಡ್ಡು ಕೊಡ್ತೀನಿ ಕಣ ಕಡೆ ಮೇಲೆ. ನೋಡವ, ನಾನು ಕಾಸು ಕೊಟ್ರೆ ಕೊಡೋಳು, ನಾನು ಕಡ ಮಾತ್ರ ಯಾವತ್ತೂ ಕೊಡೋಳಲ್ಲ. ನಾನು ಕಡದ ವ್ಯವಹಾರ ಮಾಡೋದೇ ಇಲ್ಲ ಕಣವ. ಕಾಸು ತಗಬಾ, ಇಸ್ಕೊಂಡೋಗು, ಇಲ್ಲ ಅಂದ್ರೆ ಇಲ್ಲ ಕಣವ. ನೀನು ನನ್ನ ತಪ್ಪು ತಿಳ್ಕೊಬೇಡ, ಕೈ ಕೆಂಪಕಾಯಿ ಅಂತಾಳೆ ಅಂತ. ನಾನ್ ಮಾತ್ರ ಕಡ ಗಿಡ ಕೊಡೋಳಲ್ಲ ಕಣವ. ಅಯ್ಯೋ ಸರಿ ಕಣಕ್ಕ, ಆಯ್ತು ಆಯ್ತು ಬಿಡು, ಬೇಡ. ಅಯ್ಯೋ ನನ್ ಕಂತೆ ಕೊಡಕ್ಕ, ಸೊಪ್ಪಿನ ಏನ್ ಮಾಡಿ ಅತ್ತಕ್ಕೆ ಕಂತೆ ಕೊಡು, ನಾನು ತಗೊಂಡೈತೀನಿ ಕಣ. ಎಳೆ ಸೊಪ್ಪು ಕಿತ್ಕೊಡ್ತೀನಿ, ಸಾರು ಮಾಡು, ಬರೀ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡ್ಕೊ, ಚೆನ್ನಾಗಿರ್ತದೆ. ಎಳೆ ಸೊಪ್ಪು ಕಿತ್ಕೊಡ್ತೀನಿ ಕಣ. ನನ್ಗೊಂದಿಡಿ ಕೊಡಕ್ಕ ಬೇಕಾದ್ರೆ ನಾನೇ ಯಾವ ಥರ ನಿನ್ಗೆ ಏನಾದ್ರು ನಮ್ಮ ಮನೇಲಿ ಇದ್ದಿದ್ದ ಕೊಟ್ಟಾನು. ಲೇ ಕಾಳಿ, ನಾನು ಬಿತ್ತಿರೋದು ಕಾಸಿಗೆ ಮಾರಕ್ಕೆ, ಸುಮ್ ಸುಮ್ಮನೆ ಕೊಡಕ್ಕಲ್ಲ. ಬೇಕಾರೆ ಕಾಸು ಕೊಟ್ಬಿಟ್ಟು ತಗೊಂಡೋಗ್ ಮಾಡ್ಕೊ. ಅಯ್ಯೋ ಬೇಡ ಬಿಡಕ್ಕ, ನಾನು ಒದತಾರ್ಲೆಯ ಮೈದ್ನೆ ಮಾಡಿನಿ ಕಣ. ಇದ್ರ ಸಾರೆ ಮಾಡಿರೋದು ಅಂತ ಬರೀ ಸೊಪ್ಪಿನ ಸಾರೆ ಮಾಡಿದೀನಿ, ಸೊಪ್ಪಾಕಿ. ಬೇಡ ಕಣ್ ತಕ್ಕೋ. ಸೊಪ್ಪೆಲ್ಲಿತ್ತೆ ಕಾಳಿ? ಬರೀ ಸೊಪ್ಪಿನ ಸಾರು ಮಾಡಿದೀನಿ ಅಂತೆಲ್ಲ ಇವ್ರೊಳಗೆ ನನ್ ಬಿಟ್ರೆ ಯಾವಳವೇ ದಂಟು ಸೊಪ್ಪು ಬೆಳ್ದಿಲ್ಲ. ದಂಟಿನ ಸೊಪ್ಪಿನ ಮಸಪ್ಪಲ್ಲ ಕಣಕ್ಕ, ಬರೀ ಕೀರೆ ಸೊಪ್ಪನೆ ಹಾಕ್ಬಿಟ್ಟು ಬರೀ ಸೊಪ್ಪನಂಗ್ ಮಾಡಿದೆ, ಅದೇ ಒಂಚೂರು ಹಾಲು ಬಿಟ್ಬಿಟ್ಟು ಮಾಡಿದೆ. ಅಯ್ಯೋ ಬಾ, ನಾನು ಇನ್ನೊಬ್ರದಲ್ಲಿ ಕದಿಯದ? ಅಯ್ಯೋ ಯಾಕ, ನಾನು ತಿನ್ಕೊಂಡಾಣೆಗ ನಾನು ಇನ್ನೊಬ್ರದಲ್ಲಿ ಮುಟ್ಟಲ್ಲ ಕಣಕ್ಕ. ಇನ್ನೊಬ್ರು ಬದುಕ ಮುಟ್ಟೋಳು ಅಲ್ಲ, ಇದ್ ಮಾಡೋಳಲ್ಲ ಕಣಕ್ಕ. ನೀನು ನನ್ನ ಮಾತ್ರ ಅನ್ಕೋಬೇಡ ನೀನು. ದೇವ್ರ ಮಾಡಿದ್ಮೇಲೆ ಗೊತ್ತಾಯ್ತದೆ, ರಕ್ತ ಕರ್ಕೊಂಡು ಸಾಯ್ತಾಳಲ್ಲ ಮುಂಡೆ, ಅವಾಗ ಗೊತ್ತಾಯ್ತದೆ ಯಾವಳು ಅಂತ. ಕಣಕ್ಕ ಮಾಡಕ್ಕ ದೇವ್ರ ಬೇಡ ಅನ್ನಕ್ಕ ನಾನು ಮಾಡು. ನೋಡ್ರಪ್ಪ, ಈ ಕೆಂಪಕ್ಕ ಹೆಂಗ್ ಬೈತಾವಳೆ. ಒಂದೇ ಒಂದಡಿ ಸೊಪ್ಪು ಕದ್ಬಿಟ್ಟಿದೀನಿ, ಅದಕ್ಕೆ ನೋಡಿ ಹೆಂಗ್ ಬೈತಾ ಇದ್ದಾಳು. ಅಯ್ಯೋ ಬಿಟ್ಟಾಳೆ, ಇನ್ನ ನಾನ್ ಕದ್ದಿರೋದು ಅಂತ ಗೊತ್ತಾದ್ರೆ ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟಿನಿ. ಅಯ್ಯೋ ದೇವ್ರ ಮಾಡೋಣಂತೆ ಮಾಡ್ಕೊಳ್ಳೇಳು, ನನ್ಗೇನ್ ದೇವ್ರೇನ್ ಬಂದು ಏನ್ ಮಾಡತ್ತು. ಅಯ್ಯೋ ಬಾ ನೋಡ್ಕೊಳ್ಳೋಣ ಆಮೇಲೆ ದೇವ್ರು ಬಂದಾಗ. ನಿಮ್ಗೆ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ರಪ್ಪ. ನಿಮ್ಮ ದಮ್ಮಯ್ಯ ಕಣ್ರಪ್ಪ. Thanks for watching.